So hi guys, ಎಲ್ಲರಿಗೂ ಒಂದು ಸೆಕೆಂಡ್ welcome back. ಎಲ್ಲರೂ ಕಾತುರದಿಂದ ಕಾಯುತ್ತಾ ಇರುವ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ನಾಳೆ ಆದರೆ ನಡೆಯಲಿದೆ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಸೆಣಸಾಡಲಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11ನಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ಆಗ್ಬೋದು ಮತ್ತು ಆಗಿದ್ರೆ ಚೆನ್ನಾಗಿರ್ತದೆ ಅಂತ ಎಲ್ಲ ಅಪ್ಡೇಟ್ ಆದರೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಭಾರತದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜೈ ಹಿಂದ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಆಗಿ ಲೀಗ್ ಸ್ಟೇಜಸಲ್ಲೂ ಕೂಡ ಗೆದ್ದಿದೆ, ಸೆಮಿಫೈನಲಲ್ಲೂ ಕೂಡ ಗೆದ್ದಿದೆ. ಒಂದು ಪಂದ್ಯ ಕೂಡ ಸೋತಿಲ್ಲ ಅಂತಲೇ ಹೇಳ್ಬೋದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ. ಆ ಕಡೆ ನ್ಯೂಜಿಲೆಂಡ್ ತಂಡ ನೋಡೋದಾಯ್ತು ಅಂತಂದರೆ ನ್ಯೂಜಿಲೆಂಡ್ ತಂಡ ಕೂಡ ಒಂದೇ ಒಂದು ಪಂದ್ಯ ಆದರೆ ಸೋತಿದೆ, ಅದು ನಮ್ಮ ಭಾರತದ ಎದುರು ಅಂತಲೇ ಹೇಳ್ಬೋದು. ಭಾರತದ ಎದುರು ಲೀಗ್ ಸ್ಟೇಜ್ ಕೊನೆಯ ಪಂದ್ಯ ಆದರೆ ನ್ಯೂಜಿಲೆಂಡ್ ನಮ್ಮ ಭಾರತದ ವಿರುದ್ಧ ಆದರೆ ಸೋತಿದೆ. ಆ ಕಾರಣದಿಂದಾಗಿ ನಮ್ಮ ಭಾರತ ತಂಡಕ್ಕೆ ಸ್ವಲ್ಪ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ಬಿಟ್ಟರೆ ನಾಳೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ಥರ ಇರ್ಬೋದು, ಏನಾದರೂ ಚೇಂಜಸ್ ಆಗ್ಬೋದಾ ಮತ್ತು ಆಗಿದೆಯಾ ಅಂತ ನೋಡೋದಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಭಾರತ ತಂಡ ಲೀಗ್ ಸ್ಟೇಜಲ್ಲಿ ಬಂದುಬಿಟ್ಟು ನ್ಯೂಜಿಲೆಂಡ್ ವಿರುದ್ಧ ಡಾಮಿನೇಟ್ ಮಾಡಿ ಗೆಲ್ತಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಅಲ್ಲಿ ನಮ್ಮ ಭಾರತ ತಂಡದ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು ಸಖತ್ತಾಗೆ ಮಾಡ್ತಾರೆ. ಮತ್ತು ಆ ಮ್ಯಾಚಲ್ಲಿ ಬಂದುಬಿಟ್ಟು ಶ್ರೇಯಸ್ ಅಯ್ಯರ್ ಅಂತೂ ಬೆಂಕಿ ಬ್ಯಾಟಿಂಗ್ ಮಾಡ್ತಾರೆ ಮತ್ತು ಹಾರ್ದಿಕ್ ಪಾಂಡ್ಯ ಕೂಡ ಅದೇ ಥರ ಸಪೋರ್ಟಿವ್ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದು ಎಂಡಲ್ಲಿ ಅಕ್ಷರ್ ಪಟೇಲ್ ಕೂಡ ಮಸ್ತಾಗಿ ಆಡಿ ಹೋಗ್ತಾರೆ. ಆ ಕಾರಣದಿಂದಾಗಿ ನಮ್ಮ ಭಾರತ ತಂಡದಲ್ಲಿ ಏನಾದರೂ ಪ್ಲೇಯಿಂಗ್ 11ನಲ್ಲಿ ಚೇಂಜಸ್ ಆಗ್ಬೋದಾ ಅಂತ ನೋಡೋದಾಯಿತು ಅಂತಂದರೆ ಯಥಾ ಪ್ರಕಾರ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಓಪನರ್ ಬರ್ತಾರೆ ಮತ್ತು ನಂಬರ್ 3ಯಲ್ಲಿ ನಮ್ಮ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ನಂಬರ್ 4ಅಲ್ಲಿ ಶ್ರೇಯಸ್ ಅಯ್ಯರ್ ಬಂದರೆ ಅಕ್ಷರ್ ಪಟೇಲ್ ಅವರು ನಂಬರ್ 5ಅಲ್ಲಿ ಬರ್ತಾರೆ. ನಂಬರ್ 6ಅಲ್ಲಿ KL Rahul ಅಥವಾ ಹಾರ್ದಿಕ್ ಪಾಂಡ್ಯ ಬರ್ತಾರೆ ಮತ್ತು ಇನ್ನು ಹಾರ್ದಿಕ್ ಪಾಂಡ್ಯ, KL Rahul number 6, number 7 ಸ್ವಲ್ಪ ಸ್ಲಾಟ್ಸ್ ಆದರೆ ಚೇಂಜ್ ಆಗುವ ಚಾನ್ಸಸ್ ಆದರೆ ಇದೆ. ಇನ್ನು ನಂಬರ್ 8ಅಲ್ಲಿ RavindraJadeja ಬಂದರೆ ನಂಬರ್ 9ನಲ್ಲಿ ಕುಲ್ದೀಪ್ ಯಾದವ್ ಆದರೆ ಯಥಾ ಪ್ರಕಾರ ಆದರೆ ಇರ್ತಾರೆ. ನಂಬರ್ 10ನಲ್ಲಿ ಮೊಹಮ್ಮದ್ ಶಮಿ ಆಡ್ತಾರೆ. ನಂಬರ್ 11 ಇಲ್ಲಿ ಸ್ವಲ್ಪ ಗೊಂದಲಕ್ಕೆ ಬಿದ್ದಿರೋದು ಅಂತಲೇ ಹೇಳ್ಬೋದು. ವರುಣ್ ಚಕ್ರವರ್ತಿ ಆಡ್ತಾರಾ ಇಲ್ವಾ, ಅರ್ಷದೀಪ್ ಸಿಂಗ್ ಬರ್ತಾರಾ, ಹರ್ಷಿತ್ ರಾಣಾ ಬರ್ತಾರಾ ಅಂತ ನೋಡೋದಾಯಿತು ಅಂತಂದರೆ ಇವ್ರನ್ನ ಯಾರನ್ನು ಕರ್ಸೋಲ್ಲ ಮತ್ತು ಯಾರನ್ನು ಆಡ್ಸೋಲ್ಲ ಅಂತಲೇ ಹೇಳ್ಬೋದು. ವರುಣ್ ಚಕ್ರವರ್ತಿನೇ ಕಂಟಿನ್ಯೂ ಮಾಡ್ತಾರೆ ಮತ್ತು ಎಫೆಕ್ಟಿವ್ ಬೌಲರ್ ಅಂತಲೇ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾದಲ್ಲಿ. ಆ ಕಾರಣದಿಂದಾಗಿ ಸ್ವಲ್ಪ ನಮ್ಮ ಟೀಮ್ ಇಂಡಿಯಾದ ಮಿಸ್ಟ್ರಿ ಸ್ಪಿನ್ನರ್ ಆಗಿರೋ ಕಾರಣದಿಂದಾಗಿ ವರುಣ್ ಚಕ್ರವರ್ತಿನೇ ಫೈನಲ್ಗಾಗಿ ಆಯ್ಕೆ ಮಾಡಿದ್ದಾರೆ. ಆ ಕಾರಣದಿಂದಾಗಿ ನಮ್ಮ ಟೀಮ್ ಇಂಡಿಯಾ ಸ್ವಲ್ಪ ಸ್ಪಿನ್ನಲ್ಲಿ ಬಲಿಷ್ಠ ಆಗಿರೋ ಕಾರಣದಿಂದಾಗಿ ಸ್ವಲ್ಪ ನ್ಯೂಜಿಲೆಂಡ್ ವಿರುದ್ಧ ಡಾಮಿನೇಟ್ ಮಾಡೋ ಚಾನ್ಸಸ್ ಆದರೆ ಇದೆ. ಇನ್ನು ಫೈನಲ್ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.